1988ರಲ್ಲಿ SR Bommai ಮುಖ್ಯಮಂತ್ರಿ ಆದರು, ಅದು hubli ಗ್ರಾಮೀಣ ಭಾಗದಿಂದ. 2012ರಲ್ಲಿ jagadish shettar ಮುಖ್ಯಮಂತ್ರಿ ಆದರು, ಅದು hubli ಧಾರವಾಡ ಸೆಂಟ್ರಲ್ನಿಂದ. ಈಗ SR Bommai ಪುತ್ರ basavaraj bommai ಮುಖ್ಯಮಂತ್ರಿ ಆಗಿದ್ದಾರೆ. ಅಂದ್ರೆ ಅರ್ಥ dharwad ಭಾಗದಿಂದ ಮೂವರು ಮುಖ್ಯಮಂತ್ರಿಗಳಾಗಿದ್ದಾರೆ. ಹೊಸ CM, ಹೊಸ ಭರವಸೆ, ಹೊಸ ನಿರೀಕ್ಷೆ. ತವರು ಜಿಲ್ಲೆ ಧಾರವಾಡ ಜನ ಭರಪೂರ ನಿರೀಕ್ಷೆಗಳನ್ನು ಇಟ್ಕೊಂಡಿದ್ದಾರೆ. ಬೊಮ್ಮಾಯಿ ಅವರು CM ಆಗ್ತಲೇ ನೂರಾರು ನಿರೀಕ್ಷೆ. Breaking news. ರಾಜ್ಯಕ್ಕೆ 3 CMಗಳನ್ನು ಕೊಟ್ಟಂತಹ ಜಿಲ್ಲೆ ಅದು ಧಾರವಾಡ. ಆಗ್ಲೇ ಪ್ರಸ್ತಾಪ ಮಾಡ್ದಂಗೆ SR ಬೊಮ್ಮಾಯಿಯವರು, ಇದೇ basavaraj bommai ಅವರ ತಂದೆಯವರು. 1988 hubli ಗ್ರಾಮೀಣ ಭಾಗದಿಂದ jagadish shettar ಅವರು, ಅದಾದ್ಮೇಲೆ basavaraj bommai ಅವರು. ಇದೀಗ ಇಬ್ಬರು CMಗಳಿಂದ ಆಗದಂತಹ ಅಭಿವೃದ್ಧಿ ಈಗ ನಿರೀಕ್ಷೆ ಮಾಡ್ತಿದ್ದಾರೆ ಜನ. hubli ಧಾರವಾಡ ಅವಳಿ ನಗರದ ನಿರೀಕ್ಷೆ ನೂರಾರು. ಬೆಂಗಳೂರಿಗೆ ಬರುವಂತಹ ಅನುದಾನದ ಕಾಲು ಭಾಗ ಇದ್ದಕ್ಕಿಲ್ಲ. ವಾಣಿಜ್ಯ ನಗರಿ ಅಂತ ಕರೆಸ್ಕೊಳ್ತಾ ಇದೆ, ಛೋಟಾ ಮುಂಬೈ ಅಂತ ಕರಿತೀವಿ, ಆದ್ರೂ ಕೂಡ ಆ ಭಾಗ ಅಭಿವೃದ್ಧಿಯಾಗಿಲ್ಲ. ಯಾರೇ CM ಆದ್ರೂ ತವರು ಜಿಲ್ಲೆಗೆ ಅಭಿವೃದ್ಧಿಯನ್ನ ಮಾಡ್ತಾರೆ. ಕುಮಾರಸ್ವಾಮಿಯವರು ಅವ್ರ ಭಾಗಕ್ಕೆ, ಇನ್ನು ಯಡಿಯೂರಪ್ಪನವರು ಅವರ ತವರು ಜಿಲ್ಲೆಗೆ ಪ್ರೀತಿಯಂತೂ ಇದ್ದೇ ಇರುತ್ತೆ. ಬೊಮ್ಮಾಯಿಯವರು ಕೂಡ ಈ ಅನುದಾನವನ್ನು ಕೊಡ್ತಾರಾ ಅಂತ ಆ ಭಾಗದ ಮಂದಿ ನಿರೀಕ್ಷೆ ಇಟ್ಕೊಂಡಿದ್ದಾರೆ.
ಸ್ಟ್ರೇಟ್ ಹೋಗಿ ರಾಣಿ ಚೆನ್ನಮ್ಮ ಸರ್ಕಲ್ ಇಂದ ಮತ್ತೆ.
ಮಹಾನಗರ ಸಭೆ ಅದರ ಇಂಪ್ರೂವ್ಮೆಂಟು ಏನಿದೆ, ಇಂಪ್ರೂವ್ಮೆಂಟ್ ಆಗಬೇಕು. ಇಲ್ಲಿ ರಸ್ತೆಗೆ ಅವರು ಒಂದು ದಿವಸ ತಮ್ಮ ಪ್ರವಾಸದಲ್ಲಿ ಬಂದು ಹುಬ್ಬಳ್ಳಿ ಧಾರವಾಡಕ್ಕೆ ಬಂದು ಅಡ್ಡಾಡಿದರೆ ಗೊತ್ತಾಗ್ತದೆ ಅವ್ರಿಗೆ ಇಲ್ಲಿ ಎಷ್ಟು ಕೆಟ್ಟದೆ, ರಸ್ತೆಗೆ ಅಡ್ಡಾಡ್ಲಿಕ್ಕೆ ಬರೋದಿಲ್ಲ ಅಂತ ಪರಿಸ್ಥಿತಿ ಇದೆ. ಅದನ್ನು ಮೊದಲು ಸರಿ ಮಾಡೋಕು, ಯಾರಾದರೂ ಇದು ಮಾಡಿ ಒಳ್ಳೆ ಇದನ್ನು ಅದಕ್ಕೆ ಪ್ರಯಾರಿಟಿ ಕೊಟ್ಟು ಅದನ್ನು ಇಂಪ್ರೂವ್ ಮಾಡೋಕು ಒಂದನೇದು. ಎರಡನೇದು ಅಂತಂದರೆ ಇಲ್ಲಿ ಈ ಹುಬ್ಬಳ್ಳಿ ತಾವು ಕಳಸ ಬಂಡೂರಿಗೆ ಇದಕ್ಕೆ ತಾವೇ ಶಾಸಕರಿದ್ದಾಗ ಒಂದು ಪಾದಯಾತ್ರೆ ಮಾಡಿದರು, ಕಳಸ ಬಂಡೂರಿ ಬೇಗ ಮಾಡ್ತೀನಿ ಅಂತ. ಅದು ಇನ್ನೂ ಕನಸಾಗ್ಯದ, ಅದು ಬಂದಿಲ್ಲ. ಅದನ್ನು ಮೊದಲು ರೈತರು ಅದಕ್ಕೆ ಅಜಿಟೇಟ್ ಮಾಡಿ ಅದು ಹೋರಾಡಿದರು, ರೈತರು ಬಂದಿದ್ದರು, ಇವಾಗ ಮಾಡಿಲ್ಲ.
ವಿಶೇಷವಾಗಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್, ರೋಡು, ಡ್ರೈನೇಜ್ ಇವೆಲ್ಲ ಮಾಡಲಿಕ್ಕೆ ಒಂದು 500 ಕೋಟಿ ರೂಪಾಯಿ ಪ್ಯಾಕೇಜ್ ಕೊಟ್ಟರೆ ಸಮಗ್ರ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಹೆಂಗೆ ಸನ್ಮಾನ್ಯ ಯಡಿಯೂರಪ್ಪ ತಮ್ಮ ಶಿವಮೊಗ್ಗ ಭಾಗ ಮಾಡಿದ್ದಾರೆ, ಅವ್ರು ಈ ರೀತಿ ಹುಬ್ಬಳ್ಳಿಯ ಸಮಗ್ರ ಡೆವಲಪ್ಮೆಂಟ್ ಸಂಬಂಧ ಇದೊಂದು ವಿಶೇಷ ಪ್ಯಾಕೇಜ್ ಕೊಡಬೇಕಾಗ್ತದೆ. ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಸುಮಾರು 1000 ಇಂಡಸ್ಟ್ರೀಸ್ ಹುಬ್ಬಳ್ಳಿ ಇದ್ದಾವೆ, ಬಟ್ ಮ್ಯಾಕ್ಸಿಮಮ್ ಬಂದಾಗಿದೆ. ಇನ್ಫೋಸಿಸ್ ಅಂತ 50 ಏಕರ್ ಲ್ಯಾಂಡ್ ತೊಗೊಂಡು ಅಲ್ಲಿ ಇನ್ಫೋಸಿಸ್ ಕಾರ್ಯರತ ಆಗ್ತಾ ಇಲ್ಲ. ಅದಕ್ಕೆ ಬೊಮ್ಮಾಯಿ ಸಾಹೇಬ್ರ ಮೇಲೆ ಭಾಳ ದೊಡ್ಡ ಜವಾಬ್ದಾರಿ ಅಂದ್ರೆ ಆ ಇನ್ಫೋಸಿಸ್ ಕಾರ್ಯಕರ್ತ ಆದ್ರೆ ಸುಮಾರು 3,000ರಿಂದ 4,000 ಉತ್ತರ ಕನ್ನಡ ಜನತೆಗೆ ಅವಕಾಶ ಸಿಗ್ತದೆ. ಅದರ ಜೊತೆಗೆ ಈ ಸಮಯ ಪ್ರಯತ್ನ ಮಾಡಿ ಏನು jagadish shettar ಸಾಹೇಬರ ಪ್ರಯತ್ನ ಮಾಡ್ತಿದ್ರು, ಈಗ ಮುಖ್ಯಮಂತ್ರಿ ಆದಮೇಲೆ ಸ್ಪೆಷಲ್ ಎಕನಾಮಿಕ್ ಝೋನ್ SEZ ಮಾಡಿ ಬಹಳಷ್ಟು ಏನು ಬೆಂಗಳೂರು ಪೂರ ಇಂಡಸ್ಟ್ರಿ ತುಂಬಿದೆ, ಆ ಎಲ್ಲ ಇಂಡಸ್ಟ್ರೀಸ್ hubli ಧಾರವಾಡ ಬಂದ್ರೆ ಅನುಕೂಲ ಆಗ್ತದೆ.
ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ ಶಿವರಾಮ ಸುಂಡಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Good afternoon Shivaram. Shivarama Sundi, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಹಲೋ,
ಕೇಳಿಸ್ತಾ ಇದೆಯಾ ನನ್ನ ಧ್ವನಿ?
ಹಾ ಕೇಳಿಸ್ತಾ ಇದೆ ಹರೀಶ್.
ಹುಬ್ಬಳ್ಳಿ ಭಾಗದ ಮಂದಿ ಏನ್ ಹೇಳ್ತಾರೆ? ಒಂದ್ ಕಡೆ ಖುಷಿ ಆಗಿರುತ್ತೆ, ಓ ನಮ್ಮ ಭಾಗದವ್ರು ಇನ್ನೊಬ್ರು ಮುಖ್ಯಮಂತ್ರಿ ಆದ್ರು ಅಂತ. ಬಟ್ ನಿರೀಕ್ಷೆಗಳನ್ನ ಏನೇನ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ಏನಾಗಬೇಕು ಅಂತಾರೆ?
ಹರೀಶ್ ನಾಗರಾಜ್, ಒಂದೇನಂದ್ರೆ ಏನು basavaraj bommai ಏನು ಮುಖ್ಯಮಂತ್ರಿ ಆಗಿದ್ದಾರೆ, ಹುಬ್ಬಳ್ಳಿ ಧಾರವಾಡದ ಜನರ ನಿರೀಕ್ಷೆಗಳು ಬೆಟ್ಟದಷ್ಟಾಗಿದ್ದಾವೆ. ಯಾಕಂದ್ರೆ ಈ ಹಿಂದೆ ಏನು ಇವ್ರ ತಂದೆಯವರು SR Bommai CM ಆಗಿದ್ರು, ನಂತರ jagadish shettar ಸಹ ಆಗಿದ್ರು. ಆದ್ರೆ ಇಬ್ಬರು ಮುಖ್ಯಮಂತ್ರಿಗಳು ಆಗಿದ್ರು ಸಹ ಈ ಭಾಗಕ್ಕೆ ಯಾವುದೇ ರೀತಿಯ ಏನ್ ಹೆಸರು ಮಾಡುವಂತ ಅಥವಾ ಕಾಣಿಸ್ಕೊಳ್ಳುವಂತ ಯಾವುದೇ ರೀತಿಯ ಯೋಜನೆ ಬಂದಿಲ್ಲ. ಹೀಗಾಗಿ ಈಗೇನ್ basavaraj bommai ಈ ಜಿಲ್ಲೆಯಿಂದ CM ಆದಂತಹ ಮೂರನೇ ವ್ಯಕ್ತಿ ಆಗಿದ್ದಾರೆ. ಅಲ್ದೇನೆ ಈ ಮುಖ್ಯವಾಗಿ ಏನಂದ್ರೆ ಈ ಭಾಗದ ಅಭಿವೃದ್ಧಿ ಸಲುವಾಗಿ ಸಾಕಷ್ಟು ಹೋರಾಟ ಮಾಡಿದ್ರು basavaraj bommai ಅವರು. MLC ಇದ್ದಾಗಿರ್ಬೋದು ಮತ್ತು ಏನೋ ವಿದ್ಯಾರ್ಥಿ ದೆಸೆಯಲ್ಲಿ ಮತ್ತು ಬೇರೆ ಬೇರೆ ಸಂದರ್ಭಗಳಲ್ಲೂ ಸಹ ಧಾರವಾಡದ ಅಭಿವೃದ್ಧಿಗಾಗಿ ಸಾಕಷ್ಟು ಹೋರಾಟ ಮಾಡಿದ್ರು. ಹೀಗಾಗಿ ಏನು ಹಿಂದೆ ಹೋರಾಟ ಮಾಡಿದ್ರು, ಈಗ ಅವರೇ ಮುಖ್ಯಮಂತ್ರಿ ಆಗಿದ್ದಾರೆ. ಆ ಎಲ್ಲಾ ಮಾಹಿತಿನೂ ಅವ್ರಿಗಿದೆ. ಅಂದ್ರೆ ಏನು ಡೆವಲಪ್ಮೆಂಟ್ ಆಗ್ಬೇಕು ಅನ್ನೋದು ವಿಷನ್ ಅವ್ರಿಗಿದೆ. ಆ ಮುಂದಿನ ದಿನಗಳಲ್ಲಿ ಏನು ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂಗ ಒಂದು ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಬಹುದು. ಜೊತೆಗೆ ಕೈಗಾರಿಕೆ ಇರ್ಬೋದು.
ಬಟ್ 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 ಹೆಂಗನ್ಸದ್ ಗೊತ್ತಾ, ಈಗಾಗಲೇ ಮೂರು ಮುಖ್ಯಮಂತ್ರಿ ಮೂರು ಮುಖ್ಯಮಂತ್ರಿ ಅಂತ ಮಾತಾಡ್ತೀವಿ, ಬಟ್ ಯಾವ ಮುಖ್ಯಮಂತ್ರಿಗಳು ಕೂಡ ಒಂದು ವರ್ಷನೂ ಆಗಿರ್ಲಿಲ್ಲ. ಸೊ ಹಾಗಾಗಿ ಅಭಿವೃದ್ಧಿಯ ಒಂದಷ್ಟು ಕನಸುಗಳು ಯಾವಾಗ್ಲೂ ಕನಸಾಗೆ ಉಳ್ಕೊಂಡ್ಬಿಟ್ಟಿದೆ ಅವ್ರಿಗೆ. ಈಗಲಾದ್ರೂ basavaraj bommai ಅವರು ಒಂದು ಲಾಂಗ್ ಟರ್ಮ್ ಇದ್ರೆ ಬಹುಶಃ ಒಂದಷ್ಟು ಹೆಲ್ಪ್ ಆಗುತ್ತೇನಪ್ಪ.
ಖಂಡಿತ ಹರೀಶ್ ನಾಗರಾಜ್, ಯಾಕಂದ್ರೆ SR bommai ಇದ್ರು, ಅವರು ಸಹ ಬಹಳಷ್ಟು ಅಂದ್ರೆ ಒಂದು ವರ್ಷದ ಅಷ್ಟೇ ಇದ್ರು.
ಹೌದು, 250 ದಿನ ಇದ್ರು. jagadish shettar ಬಂದ್ರು, ಅವರು ಒಂದ್ ವರ್ಷ ಪೂರೈಸ್ತಿಲ್ಲ, ಒಂದ್ 300 ದಿನ ಇದ್ರು.
jagadish shettar ಸಹ ಒಂದ್ ವರ್ಷ ಹೌದು, ಖಂಡಿತ ಹರೀಶ್ ನಾಗರಾಜ್, ಇವರು ಸಹ ಇವ್ರ ಮೇಲೂ ಅದೇ ಇದೆ.
ಹಾ,
ಯಾಕಂದ್ರೆ ಇವರು ಎಷ್ಟು ದಿನ CM ಆಗ್ತಾರೆ, ಎಷ್ಟು ದಿನ ಮುಂದುವರಿತಾರೆ ಅನ್ನೋ ಒಂದು ಅನುಮಾನನೂ ಇದೆ.
exactly. Let's wait and watch.
ಒಂದ್ ವೇಳೆ.
Shivaram Asundi, thank you so much ಈ ಕ್ಷಣದ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ. ಇಲ್ಲಿಗೆ ಮಧ್ಯಾಹ್ನದ ಅಗ್ರವಾರ್ತೆಯನ್ನು ಮುಗಿಸಿ ನಾನು ಹೋಗಿ ಬರ್ತೀನಿ, ಮತ್ತೆ ಸಿಗ್ತೀನಿ ಮುಂದಿನ ನ್ಯೂಸ್ಗಳಲ್ಲಿ.